ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel.
2 spoon ಅಕ್ಕಿ,
ನಾನು ನಿಮ್ಮ ಜೊತೆ ಇವತ್ತು ಯಾವ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ ಅಂತ ಅಂದರೆ gasgase payasa.
ಸ್ವಲ್ಪ ಕಲ್ಸಕ್ಕರೆ, ಬೆಲ್ಲ ಒಂದು ಅರ್ಧ ಕಪ್ಪು, ದ್ರಾಕ್ಷಿ, 2 ಸ್ಪೂನ್ ತುಪ್ಪ, ಮೇಯ್ನಾಗಿ ಗಸಗಸೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಒಣ ಕೊಬ್ಬರಿ ತುರಿ.
gasgase payasa ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ ಮತ್ತು ಹೆಲ್ದಿ ಫುಡ್ ಆಗಿರುತ್ತೆ ಇದು. ನಿದ್ದೆ ಯಾರು ಬರ್ತಾರಲ್ಲ ಅವರಿಗಂತೂ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ಬಾಣಂತಿಯರಿಗಾಗಲಿ ಮತ್ತು ಚಿಕ್ಕ ಮಕ್ಕಳಲ್ಲೇ ಮಕ್ಕಳು ಋತುಮತಿ ಆಯ್ತಾರಲ್ಲ ನೋಡಿರಿ, ಆವಾಗಲೂ ಇದು ಬೆಸ್ಟ್ ರೆಸಿಪಿ, ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು.
ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ಒಂದು ಬಾಣಲಿ,
ಬನ್ನಿ ಇವಾಗ gasgase payasakಕೆ ಏನೇನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ.
2 ಸ್ಪೂನ್ ಅಕ್ಕಿ,
ನಾನಿಲ್ಲಿ ಒಂದು ಇಡಿಯಷ್ಟು ಅಕ್ಕಿನ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಲ್ಸಕ್ಕರೆನ ಇಟ್ಕೊಂಡಿದ್ದೀನಿ ಮತ್ತು ಇನ್ನೊಂದು ಸ್ವಲ್ಪ ಬೆಲ್ಲನೂ ಸಹ ಇಟ್ಕೊಂಡಿದ್ದೀನಿ.
ಸ್ವಲ್ಪ ಕಲ್ಸಕ್ಕರೆ, ಬೆಲ್ಲ ಒಂದು ಅರ್ಧ ಕಪ್ಪು, ದ್ರಾಕ್ಷಿ, 2 ಸ್ಪೂನ್ ತುಪ್ಪ, ಮೇಯ್ನಾಗಿ ಗಸಗಸೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಒಣ ಕೊಬ್ಬರಿ ತುರಿ.
ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ತುಪ್ಪನ ಇಟ್ಕೊಂಡಿದ್ದೀನಿ ಮತ್ತು 1ರಿಂದ 1.5 ಸ್ಪೂನು ಗಸಗಸೆನ ಇಟ್ಕೊಂಡಿದ್ದೀನಿ ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಇಟ್ಕೊಂಡಿದ್ದೀನಿ ಮತ್ತು ಒಂದು ಒಣ ಕೊಬ್ಬರಿ ತುರಿನ ಎತ್ತಿಟ್ಕೊಂಡಿದ್ದೀನಿ.
ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಇವಾಗ ನಾನಿಲ್ಲಿ ಒಂದು ಬಾಣಲಿನ ಬಿಸಿಗಿಟ್ಟಿದ್ದೀನಿ.
ಮೊದಲು ಒಂದು ಬಾಣಲಿ ಇಟ್ಕೊಳ್ಳಿ.
ಈ ಬಾಣಲಿಗೆ ನಾನಿವಾಗ ಗಸಗಸೆನ 1ರಿಂದ 2 ಸ್ಪೂನ್ ಇದೆ ಗಸಗಸೆನ ಹುರ್ಕೊಳ್ತಾ ಇದ್ದೀನಿ.
ಗಸಗಸೆ ಮತ್ತು ಅಕ್ಕಿ ಎರಡನ್ನೂ ಸಹ ನಾವು ಬಿಸಿ ಮಾಡ್ಕೋಬೇಕಾಗುತ್ತೆ. ತುಪ್ಪ ತಿಂತಾನೆ
ಗಸಗಸೆನ ತುಂಬ ಜಾಸ್ತಿ ಹುರಿ ಮಾಡಿಡಬಾರ್ದು, ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಹುರಿಬೇಕು.
2 ನಿಮಿಷ ಬಿಸಿ ಮಾಡ್ಕೊಂಡು ಹುರ್ಕೊಳ್ಬೇಕು.
ಯಾಕೆಂದರೆ ಗಸಗಸೆ ಬೇಗ ಸೀದೋಗುತ್ತೆ. ಬಾಣಲಿ ಬಿಸಿ ಮಾಡಿಬಿಟ್ಟು ಹಾಗೆ ಜಸ್ಟ್ ಬಿಸಿ ಮಾಡಿ ಆಮೇಲೆ ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಕೆಂಪಗಾಗಂಗೆ ಹುರ್ಕೊಳ್ಳಿ, ಹುರ್ಕೊಂಡಷ್ಟು ರುಚಿ ಬರುತ್ತೆ.
ಅದು ಹುರಿತಾ ಇರುವಾಗಲೇ ಘಮ ಬರುತ್ತಲ್ಲ, ಅವ ಅಷ್ಟಾದರೆ ಸಾಕಾಗುತ್ತೆ. ಘಮ ಬಂದ ತಕ್ಷಣ ಅದನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನಾವು ಸೈಡ್ಗೆ ಎತ್ತಿಟ್ಕೊಳ್ಬೇಕಾಗುತ್ತೆ ತಣ್ಣಗಾಗೋದಕ್ಕೆ.
gasgase payasa ಕುಡಿದ್ರೆ ತುಂಬ ಒಳ್ಳೆ ನಿದ್ದೆ ಬರುತ್ತೆ ಅಂತಾರೆ, ನೋಡಿದ್ಯಾ? ಮಿಕ್ಸಿ ಬೇಡ ಅಂತ ಹೇಳಿದ್ರೆ ಮಿಕ್ಸಿ ಹಾಕೊಂಡ್ರೆ ಸಾಕಾಗುತ್ತೆ.
ಇದು ತಣ್ಣಗಾದೊಂದು 5 ನಿಮಿಷಕ್ಕೆ ಇದನ್ನ ಮಿಕ್ಸಿ ಜಾರ್ಗೆ ಏನೇನು ಹಾಕ್ಕೊಂಡು ರುಬ್ಕೋಬೇಕು ಅಂತ ಹೇಳ್ಕೊಳ್ತೀನಿ. ಇದನ್ನು ತಣ್ಣಗಾಕಿ ಇಟ್ಬಿಟ್ಟು ಇವಾಗ ನಾವು ಅದೇ ಬಾಣಲಿಯಲ್ಲಿ ನಾನು ಈಗ ಬೆಲ್ಲನ ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಬೆಲ್ಲದಲ್ಲಿ ಕಸ ಮತ್ತು ಕಲ್ಲು ಏನೇ ಇದ್ರೂ ಸಹ ಇದನ್ನ ಫಸ್ಟು ಸೋಸ್ಕೊಂಡು ಎತ್ತಿಟ್ಕೊಬಿಡೋಣ, ಬೆಲ್ಲ ಕರಗಿಸ್ಕೊಂಡು ಅಂತ. ಇವಾಗ ನಾನು ಬೆಲ್ಲನ ಕಾಯೋದಕ್ಕೆ ಹಾಕಿ ಬೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾವು ಮಿಕ್ಸಿ ಜಾರಿಗೆ ತುರಿದಿಟ್ಕೊಂಡಿರೋಂತಹ ಕೊಬ್ಬರಿನ, ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾವು ಪುಡಿಗೇನೆ ಏನೇನು ಸೇರಿಸ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಇವಾಗ ನಾನು ಹುರಿದಿರೋ ಇಟ್ಟಿರುವಂತಹ ಗಸಗಸೆ ಮತ್ತು ಅಕ್ಕಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ ಕೊಬ್ಬರಿ ಒಳಗಡೆನೆ. ಮತ್ತು ನಾನು ಗೋಡಂಬಿ ಮತ್ತು ಬಾದಾಮಿ ಮತ್ತು ಸ್ವಲ್ಪ ದ್ರಾಕ್ಷಿನ ತೊಗೊಂಡಿದ್ನಲ್ಲ, ಅದನ್ನು ನಾನು ತುಪ್ಪದಲ್ಲಿ ಹುರಿದಿಟ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಗೋಡಂಬಿ ಬಾದಾಮಿ ಮಾತ್ರ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ನಾನು ಬಿಸಿ ಮಾಡಿದ್ದೀನಿ, ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಘಮನೂ ಚೆನ್ನಾಗಿ ಬರುತ್ತೆ ಅಂತ 2 ಏಲಕ್ಕಿನ ಸೇರಿಸ್ಕೊಂಡು ಇದನ್ನು ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಇವಾಗ ಪುಡಿ ಪುಡಿ ಆಗಿದೆ. ಫಸ್ಟು ಪುಡಿ ಮಾಡ್ಕೊಬಿಡಿ, ತುಂಬ ಬೇಗ ಪೇಸ್ಟ್ ಆಗುತ್ತೆ. ಆಮೇಲೆ ನೀರನ್ನ ಸೇರಿಸ್ಕೊಂಡು ಮತ್ತೆ ಇನ್ನೆರಡು ನಿಮಿಷ ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ನುಣ್ಣಗಾಗಬೇಕು, ತುಂಬ ಸಣ್ಣಗಾದರೆ ಮಾತ್ರ ಇದು ತುಂಬ ಚೆನ್ನಾಗಿ ಬರುತ್ತೆ. ತರ್ತರಿ ಇದ್ದರೆ ಚೆನ್ನಾಗಿ ಬರಲ್ಲ ಇದು. ಇವಾಗ ನೋಡಿ ಎಷ್ಟು ಇದೆ ಅಂತ, ಇಷ್ಟು ಸಣ್ಣಕ್ಕೆ ನಾವು ರುಬ್ಬಿ ಇಟ್ಕೋಬೇಕು. ಇವಾಗ ನಾವು ಬೆಲ್ಲ ಕರಗಿದೆ, ಇನ್ನೊಂದು ಸ್ವಲ್ಪ ಇದೆಲ್ಲ ಕರಗಿದೆ ಪೂರ್ತಿ. ಕರಗಾದ್ಮೇಲೆ ಇದನ್ನು ನಾವು ಇನ್ನೊಂದು ಪಾತ್ರೆಗೆ ಸೋರಿಸ್ಕೊಂಡು ಇನ್ನೊಂದು ಕಡೆ ಎತ್ತಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ನಾನಿಲ್ಲಿ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಹಾಕ್ಕೊಂಡು 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಟೇಸ್ಟ್ ಬೇಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಕರ್ದು ಅದರಲ್ಲೇ ಅದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ಎತ್ತಿಟ್ಕೊಂಡು ಅದೇ ತುಪ್ಪಕ್ಕೆ ನಾನಿಲ್ಲಿ ನಾನಿವಾಗ ನುಣ್ಣಗೆ ಏನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಕೊಬ್ಬರಿ, ಬಾದಾಮಿ, ಗೋಡಂಬಿ ಮತ್ತು ಗಸಗಸೆ ಮತ್ತು ಅಕ್ಕಿ, ಇದನ್ನು ಸಖತ್ತು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅದು ಪೇಸ್ಟ್ ಮಾಡಿಕೊಂಡು ಈ ರೀತಿ ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ಫ್ಲೇವರು ಬರುತ್ತೆ ಮತ್ತು ಹಸಿ ವಾಸನೆಯೂ ಹೋಗಿರುತ್ತೆ, ಒಳ್ಳೆ ಫ್ಲೇವರು ಮತ್ತು ಒಳ್ಳೆ ರುಚಿ ಸಹ ಸಿಗುತ್ತೆ. ಅದು ತುಪ್ಪದಲ್ಲಿ ಸಹ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ನಾವು ಬೆಲ್ಲದ ನೀರನ್ನು ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡ್ರೆ ಆಗುತ್ತೆ. ನಾನಿಲ್ಲಿ ಕಲ್ಸಕ್ಕರೆ ಬೆಲ್ಲ ಎರಡನ್ನೂ ಸಹ ಸೇರಿಸಿ ಕರಗಿಸ್ಕೊಂಡಿದ್ದೀನಿ. ಸಾರಿ, ನಾನು ಹೇಳೋದನ್ನ ಮರ್ತಿದ್ದೆ. ಇನ್ನೊಂದು ಸ್ವಲ್ಪ ಟೇಸ್ಟ್ಗೆ ಬೇಕು ಅಂತ ಅಂದರೆ ಕಲ್ಸಕ್ಕರೆನೂ ಸಹ ನಾವು ಸೇರಿಸ್ಕೋಬೋದು. ಇಲ್ಲಿ ಕುದೀತಾ ಇದೆ ಇದು ಚೆನ್ನಾಗಿ ಒಂದು 2 ನಿಮಿಷ ಕುದ್ದಿ ತುಪ್ಪ ಮೇಲ್ಗಡೆ ಬಂದರೆ ಇದಾಗಿದೆ ಅಂತ ಅರ್ಥ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ನೋಡಿ, ಒಂದು ಕುದಿ ಬರ್ತಾ ಇದೆ ಇವಾಗ. ಅದು ಕುದಿ ಬರ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ನಿಮಗೆ ಅದ್ರ ಫ್ಲೇವರು ಮತ್ತು ಅದ್ರ ವಾಸನೆ ತುಂಬ ಚೆನ್ನಾಗಿ ಬರುತ್ತೆ. ಆವಾಗಲೇ ಗೊತ್ತಾಗ್ಬಿಡುತ್ತೆ ರೆಡಿಯಾಗಿದೆ ಅಂತ. ಇವಾಗ ನಾನು ಕರ್ದಿಟ್ಕೊಂಡಿರೋಂತಹ ಗೋಡಂಬಿ ಮತ್ತು ದ್ರಾಕ್ಷಿನ ಸೇರಿಸಿ ಮೇಲ್ಗಡೆ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಮನೆಯಲ್ಲೇ ಮಾಡಿರೋಂಥ ತುಪ್ಪನೇ ಬಳಸಿ, ತುಂಬ ರುಚಿ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ತುಪ್ಪ ಅಂತೂ ಬೆಸ್ಟ್ ಕಾಂಬಿನೇಷನ್ನು. ತುಪ್ಪ ಹಾಕ್ಕೊಳ್ಳದೆ ಅಂತೂ ಕುಡಿಬೇಡಿ. ಮತ್ತು ಒಳ್ಳೆ ನಿದ್ರೆ ಬರುತ್ತೆ ಇದರಿಂದ. ಯಾರಿಗೆ ನಿದ್ರೆ ಬರ್ತಿರಲ್ಲ ಅದಕ್ಕೆ ಅವರಿಗೆ ನಿದ್ರೆ ಅಂತೂ ಸಖತ್ತಾಗಿ ಬರುತ್ತೆ. ಮತ್ತು ಆ ಬೇರೆ ಪಾಯಸಕ್ಕಿಂತ ಇದು ತುಂಬ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಇವಾಗ ರೆಡಿಯಾಗಿದೆ, ನಾನಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ನೀವು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. Thank you all.